ನಮಸ್ಕಾರ ಸ್ನೇಹಿತರೆ, welcome to A G B Talent World. ನಾನು ಅಂಬಿಕಾ ಗಣೇಶ್ ಭಟ್. ನಾನಿವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಮೂರು ಕಪ್ ಅಕ್ಕಿ ತಗೊಂಡಿದ್ದೇನೆ. ಅದರೊಂದಿಗೆ ಅರ್ಧ ಕಪ್ ತೆಂಗಿನ ತುರಿ. ಅದು ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಬೇಕು. ನಂತರ ತೆಂಗಿನ ತುರಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಕಲ್ಲುಪ್ಪು ಬಳಸ್ತಾ ಇದ್ದೇನೆ. ಉಪ್ಪು ಹಾಕಿ ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ನೀರು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ತುಂಬ ತುಂಬ ಪೇಸ್ಟ್ ಫೈನ್ ಪೇಸ್ಟ್ ಆಗಬೇಕು ಅಂತಿಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಪರವಾಗಿಲ್ಲ. ಈ ರೆಸಿಪಿ ಕರಾವಳಿ ಕರ್ನಾಟಕದಲ್ಲಿ ಮಾಡ್ತಾರೆ. ಸ್ವಲ್ಪ ಜಾರಿಗೆ ನೀರು ಹಾಕಿ ತೊಳೆದು ಹಾಕಿದ್ದೇನೆ. ಈಗ ಒಲೆ ಮೇಲೆ ಇಟ್ಟು ಗ್ಯಾಸ್ ಗ್ಯಾಸ್ ಉರಿಸಿ ಗ್ಯಾಸ್ ಮೇಲೆ ಆ ಪಾತ್ರೆಯನ್ನಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಚೆನ್ನಾಗಿ ತಿರುಗಿಸ್ತಾ ಹೋಗಬೇಕು. ಅದು ಗಟ್ಟಿಯಾಗುವವರೆಗೆ ತಿರುಗಿಸಬೇಕು. ಹೀಗೆ ಚೆನ್ನಾಗಿ ಕಲಸಿ ಅದು ಅದರಲ್ಲೇ ಬೇಯಬೇಕು. ಅಂದರೆ ಕಲಿಸ್ತಾ ಕಲಿಸ್ತಾನೆ ಬೇಯಿಸ್ ಬೇಯಿಸ್ಕೊಳ್ಬೇಕು. ಹಿಟ್ಟು ಚೆನ್ನಾಗಿ ಬೆಂದಿದೆ ಈಗ. ಈಗ ಒಂದು ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ ಒಂದು ಪ್ಲೇಟಲ್ಲಿ. ಅದಕ್ಕೆ ಒಂದೂವರೆ ಕಪ್ ಒಂದೂವರೆ ಕಪ್ ತೆಂಗಿನ ತುರಿ. ಅದಕ್ಕೆ ನಾನಿಲ್ಲಿ ನೀರು ಬೆಲ್ಲ ಯೂಸ್ ಮಾಡ್ತಾ ಇದ್ದೀನಿ. ಬೆಲ್ಲವನ್ನು ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಸಿಹಿ ಬೇಕನ್ನಿಸ್ತದೋ ಅಷ್ಟು ಹಾಕ್ಕೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ನೀರು ಬೆಲ್ಲ ಯೂಸ್ ಮಾಡುವ ಕಾರಣ ಅದು ಸ ಚೆನ್ನಾಗಿ ಕಲಸ್ಕೊಳ್ಬೇಕು.
ತೆಂಗಿನ ತುರಿ ಮತ್ತು ಬೆಲ್ಲವನ್ನು ಚೆನ್ನಾಗಿ ಕಲಸಿ. ಈಗ ನಾವು ಸ್ಪೆಷಲ್ ರೆಸಿಪಿ ಕಡುಬನ್ನು ಮಾಡೋಣ. ಇಡ್ಲಿ ಪಾತ್ರೆಗೆ ನೀರು ಹಾಕಿದ್ದೇನೆ. ನಾನೊಂದೆರಡು ಎರಡರಿಂದ ಮೂರು ದೊಡ್ಡ ಲೋಟ ನೀರು ಹಾಕಿದ್ದೇನೆ. ದೊಡ್ಡ ಲೋಟದಲ್ಲಿ ನೀರು ಹಾಕಿದ್ದೇನೆ. ಅದಕ್ಕೆ ಕಡುಬು ಬೇಯಿಸುವಂತಹ ಪ್ಲೇಟನ್ನು ಇಟ್ಟಿದ್ದೇನೆ. ಈಗ ಕಡುಬಿನ ಹಿಟ್ಟನ್ನು ಚೆನ್ನಾಗಿ ಹೀಗೆ ಸ್ವಲ್ಪ ತಗೊಂಡು ನಾದ್ಕೊಂಡು ಅದೊಂದು ಬೌಲ್ ಥರ ಮಾಡ್ಕೊಳ್ಬೇಕು. ಹೀಗೆ ಬೌಲ್ ಥರ ಮಾಡಿಕೊಂಡು ಅದರ ಒಳಗೆ ನಾವು ಕಲಸಿಟ್ಟ ಹೂರಣ ಇದೆಯಲ್ಲ, ತೆಂಗಿನಕಾಯಿ ಮತ್ತು ಬೆಲ್ಲ, ಬೆಲ್ಲದ ಹೂರಣ ಏನಿದೆ ಅದನ್ನು ಹಾಕಿ ಹೀಗೆ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿ ಉಂಡೆ ಕಟ್ಕೊಳ್ಬೇಕು. ನೋಡಿ, ಇದು ತುಂಬಾ ಟೇಸ್ಟ್ ಇರ್ತದೆ. ಒಂದು ಸಲ ಮಾಡಿ ನೋಡಿ ಮನೆಯಲ್ಲಿ. ತುಂಬ ಈ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗ್ತದೆ. ಹೀಗೆ ಬೆಲ್ಲ ಹಾಕಿ ನಾವು ಚಪ ಪರೋಟ ಎಲ್ಲ ಮಾಡ್ತೇವಲ್ಲ, ಪರೋಟ ಎಲ್ಲ ಮಾಡುವಾಗ ಹೂರಣಗಳನ್ನು ಹಾಕಿ ಮಾಡ್ತೇವಲ್ಲ, ಹಾಗೇ ಮಾಡೋದು. ಬಟ್ ಲಟ್ಟಿಸ್ಲಿಕ್ಕಿಲ್ಲ, ಉಂಡೆ ಕಟ್ಟಿ ಸ್ಟೀಮಲ್ಲಿ ಬೇಯಿಸ್ಕೊಳ್ಬೇಕು. ನೋಡಿ, ಇಷ್ಟೇ ಇಷ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಈ ಸ್ಟೀಲಿನ ಪಾತ್ರೆಯಲ್ಲಿ ಹತ್ತು ನಿಮಿಷ ಬೇಯಿಸ್ಕೊಳ್ಬೇಕು. ಹತ್ತು ನಿಮಿಷದ ನಂತರ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಹೇಗಿರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಸಾಫ್ಟಾಗಿ ಒಳ್ಳೆ ಮೃದುವಾಗಿರ್ತದೆ. ನಾನಿಲ್ಲಿ ಬೆಳ್ತಿಗೆ ಅಕ್ಕಿಯನ್ನು ಉಪಯೋಗಿಸಿದ್ದೇನೆ. ಕುಚ್ಚಿಗೆ ಅಕ್ಕಿಯಲ್ಲಿ ಸಹ ಮಾಡ್ತಾರೆ. ಕುಚ್ಚಿಗೆ ಅಕ್ಕಿ ಮತ್ತು ಬೆಳ್ತಿಗೆ ಅಕ್ಕಿ ಮಿಕ್ಸ್ ಮಾಡಿ ಸಹ ಮಾಡ್ಬೋದು. ನಾನಿಲ್ಲಿ ಬೆಳ್ತಿಗೆ ಅಕ್ಕಿ ಮಾತ್ರ ಯೂಸ್ ಮಾಡಿದ್ದೇನೆ. ನೋಡಿ, ತುಂಬಾ ಬಿಸಿ ಬಿಸಿಯಾಗಿದೆ. ಈಗ ಬಿಸಿ ಬಿಸಿ ಹೀಗೇನೆ ತಿನ್ನಲಿಕ್ಕೆ ತುಂಬ ರುಚಿ ಇರ್ತದೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾಯಿರಿ. Thank you for watching. Please like, share and subscribe. Thank you.